ನಮಸ್ತೆ, Curious kannada ಚಾನಲ್ಗೆ ಸ್ವಾಗತ. ಮೊದಲು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋನ ಪೂರ್ತಿಯಾಗಿ ನೋಡಿ. ಇನ್ನು ಮನೆಯಲ್ಲಿ ಹಬ್ಬದ ವಾತಾವರಣನೇ ಇರುತ್ತೆ. ಇನ್ನು ಮನೇಲಿ ಎಲ್ಲರೂ ಖುಷಿಯಾಗಿರ್ತಾರೆ. ಆದರೆ ದೇವಿ ವಜ್ರೇಶ್ವರಿನ ಹೆದರಿಸ್ತಾ ಇರ್ತಾಳೆ. ನೋಡು, ಈ ಹಬ್ಬ ಮುಗಿಯೋದ್ರೊಳಗೆ ಹೇಗಾದ್ರೂ ಮಾಡಿ ದೊಡ್ಡ ಗಲಾಟೆಯನ್ನ ಎಬ್ಬಿಸಿ ರಚನಾನ ನಿಮ್ಮ ಮನೆಗೆ ಕರ್ಕೊಂಡು ಹೋಗ್ಬೇಕು, ಇಲ್ಲ ಅಂದ್ರೆ ಏನ್ ಮಾಡ್ತೇನಂತ ಗೊತ್ತಲ್ವಾ? ವಿಡಿಯೋ ಇದೆ, ಆ ವಿಡಿಯೋನ ಜೀವನಿಗೆ ತೋರಿಸ್ತೇನೆ. ಅವನು ಅವತ್ತು ಏನಂದ ಗೊತ್ತಾ, ಮಾಧುರಿಯನ್ನ ಯಾರು ಸಾಯಿಸಿದ್ದು ಅಂತ ಗೊತ್ತಾದ್ರೆ ಅವ್ರ ಕೈ ಕಾಲ್ ಎಲ್ಲಾನು ಪೀಸ್ ಪೀಸ್ ಮಾಡಿ ಹಾಕ್ತೇನೆ ಅಂತ ಹೇಳಿ. ನಿಂಗೆ ಕೇಳಿಸ್ಕೊಳ್ಳಿಕ್ಕೆ ಎಷ್ಟು ಹೆದರಿಕೆ ಆಗ್ತಿದೆ ಅಲ್ವಾ? ಇನ್ನು ಅದನ್ನೇ ಮಾಡಿದ್ರೆ ಯೋಚನೆ ಮಾಡು ವಜ್ರೇಶ್ವರಿ, ಆದಷ್ಟು ಬೇಗ ನಾನು ಹೇಳಿದ ಕೆಲಸನ ಮುಗಿಸು ಅಂತ ಹೇಳ್ತಾರೆ. ಇನ್ನು ಮನೆಯವರೆಲ್ಲರೂ ಹಬ್ಬದ ಊಟ ಮಾಡ್ಬೇಕಂತ ಬರ್ತಾರೆ. ಆಗ ದೇವಿ ಹೇಳ್ತಾಳೆ, ಊಟ ಮಾಡಿ ಮಾಡಿ, ಊಟಕ್ಕೆ ಹೇಗೆ ಕೂತಿದ್ದೀರೋ ಅದೇ ರೀತಿ ನೀವು ಎದ್ದೇಳ್ಬೇಕು, ಆ ರೀತಿ ಆಗಿದೆ ಊಟ ಅಂತ ಹೇಳ್ತಾರೆ. ಇನ್ನು ಮನೆಯವರೆಲ್ಲರೂ ರುಚಿಯಾಗಿ ಇರ್ತದೆ ಊಟ, ಅವರೆಲ್ಲರೂ ಊಟ ಮಾಡ್ತಿರ್ತಾರೆ. ಆಗ ದೇವಿಗೆ ಡೌಟ್ ಬರ್ತದೆ, ದೇವಿನೂ ಊಟ ಮಾಡ್ತಾಳೆ, ತುಂಬಾನೇ ರುಚಿಯಾಗಿರುತ್ತೆ. ಆಗ ದೇವಿ ಅಂದ್ಕೊಳ್ತಾಳೆ, ಅಲ್ಲ ಈ ಊಟ ಉಪ್ಪಾಗಿತ್ತಲ್ವಾ, ಅದು ಹೇಗೆ ಇಷ್ಟು ರುಚಿ ಆಯ್ತು, ಏನೋ ಆಗಿದೆ ಇರ್ಲಿ ಅಂತ ಹೇಳ್ಕೊಂಡು ಯೋಚನೆ ಮಾಡ್ತಾ ಇರ್ತಾಳೆ. ಇನ್ನು ಪೂಜೆ ಮಾಡ್ತಾ ಇರ್ತಾರೆ. ಆಗ ಸಂಜೀವ ಆ ಗಣಪತಿಯನ್ನ ನೋಡ್ತಾ ಇರ್ತಾನೆ. ಆವಾಗ ಅವನಿಗೆ ಡೌಟ್ ಬರುತ್ತೆ. ಡೌಟ್ ಬರ್ಬೇಕು ಅನ್ನುವಷ್ಟರಲ್ಲಿ ಅವನ ಚಿಕ್ಕಪ್ಪ ಏನೋ ಮಾತಾಡಿ ಅದನ್ನ ಬದಲಾಯಿಸ್ತಾನೆ. ಇನ್ನು ರಾಣ ಆ ಚಿನ್ನದ ಗಣಪತಿಯನ್ನ ಎಲ್ಲೋ ಇಟ್ಟಿದ್ದಾನಂತ ಹೇಳಿ ಅವನಿಗೆ ಗೊತ್ತೇ ಇರುವುದಿಲ್ಲ. ಇನ್ನು ಆ ನಕಲಿ ಗಣಪತಿಯನ್ನ ಅವನು ಕದ್ದು ತಕೊಂಡು ಹೋಗಿ ಎಲ್ಲೋ ಒಂದ್ ಜಾಗದಲ್ಲಿ ಇಟ್ಟಿರ್ತಾನೆ. ಇನ್ನು ಎಲ್ಲರೂ ಕೂಡ ಗಣಪತಿ ಎಲ್ಲೋಯ್ತು ಗಣಪತಿ ಎಲ್ಲೋಯ್ತು ಅಂತ ಹೇಳಿ ಹುಡುಕ್ತಾ ಇರ್ತಾರೆ. ಮನೆಯವರೆಲ್ಲರೂ ಹುಡುಕ್ತಾ ಇರ್ತಾರೆ. ಇನ್ನು ಆರ್ತಿಗೆ ವಜ್ರೇಶ್ವರಿಗೆ ಎಲ್ರಿಗೂ ಟೆನ್ಷನ್ ಆಗುತ್ತೆ, ದೇವಿಗೂ ಟೆನ್ಷನ್ ಆಗುತ್ತೆ. ಆದ್ರೆ ದೇವಿಯೇ ಪ್ಲಾನ್ ಮಾಡಿರ್ತಾಳೆ, ರಾಣನೇ ಕತ್ಕೊಂಡು ಹೋಗಿ ಅಲ್ಲಿ ಇಡುವ ಹಾಗೆ ಅವಳೇ ಅವನಿಗೆ ಹೇಳಿರ್ತಾನೆ. ಇನ್ನು ಬಾಲನಿಗೆ ಅದು ಸಿಗುತ್ತೆ. ಇನ್ನು ಅದನ್ನ ತಕೊಂಡು ಹೋಗಿ ಕೊಡ್ತಾನೆ ಬಾಲ. ಕೊಟ್ಟಾಗ ಮನೆಯವರೆಲ್ಲರೂ ಖುಷಿ ಪಡ್ತಾರೆ. ಆಗ ರಾಣ ಹೇಳ್ತಾನೆ, ಆ ಗಣಪತಿನ ಕೊಡು ಬಾಲ ಅಂತ ಹೇಳ್ತಾನೆ. ಆಗ ಗಣಪತಿ ನೋಡಿ ರಾಣ ಹೇಳ್ತಾನೆ, ಇದು ಚಿನ್ನದ ಗಣಪತಿ ಅಲ್ಲ ಅಂತ ಹೇಳ್ತಾನೆ. ಇನ್ನು ಜೀವನು ಹೇಳ್ತಾನೆ, ಹೌದು ಇದು ಚಿನ್ನದ ಗಣಪತಿ ಅಲ್ಲ ಅಂತ ಹೇಳ್ತಾನೆ. ಆಗ ಮನೆಯವ್ರಿಗೆ ಶಾಕ್ ಆಗುತ್ತೆ, ಬಾಲಂಗೂ ತುಂಬಾ ಶಾಕ್ ಆಗುತ್ತೆ. ಆಗ ರಾಣ ಹೇಳ್ತಾನೆ, ಬಾಲ ಚಿನ್ನದ ಗಣಪತಿಯನ್ನ ಮೊದ್ಲು ಕೊಡು ಅಂತ ಹೇಳ್ತಾನೆ. ಆಗ ಬಾಲ ಹೇಳ್ತಾನೆ, ಏನ್ ಹೇಳ್ತಿದ್ಯಾ, ಅಲ್ಲಿ ಗಣಪತಿ ಇತ್ತು ಅದನ್ನ ತಕೊಂಡ್ ಬಂದ್ ನಿಂಗ್ ಕೊಟ್ಟೆ, ಈಗ ನೋಡಿದ್ರೆ ಚಿನ್ನದ ಗಣಪತಿಯನ್ನು ಕೊಡು ಅಂತ ಹೇಳ್ತಿದ್ಯಲ್ಲ, ನನ್ನ ಹತ್ರ ಎಲ್ಲಿದೆ ಚಿನ್ನದ ಗಣಪತಿ ಅಂತ ಹೇಳ್ತಾನೆ. ಆಗ ಬಾಲ ಹೇಳ್ತಾನೆ, ನೋಡು ರಾಣ ಏನೇನೋ ಹೇಳ್ಬೇಡ, ನನ್ಗಲ್ಲಿ ರೂಮಲ್ಲಿ ಸಿಕ್ತು ಅದನ್ನ ತಗೊಂಡ್ಬಂದ್ ನಿಮ್ ಕೈ ಕೊಟ್ಟೆ ಅಷ್ಟೇ ಅಂತ ಹೇಳ್ತಾನೆ. ಆಗ ರಾಣ ಹೇಳ್ತಾನೆ, ನೋಡು ಚಿನ್ನದ ಗಣಪತಿ ಎಲ್ಲಿದೆಯೋ ಅದು ಕೊಡು ನನ್ಗೆ, ನಮ್ಮದು ಚಿನ್ನದ ವ್ಯಾಪಾರ ಫ್ಯಾಮಿಲಿ ಮಾಡ್ತಾ ಇರೋ ಫ್ಯಾಮಿಲಿ, ನಾವು ಬೆಳಿಗ್ಗೆಯಿಂದ ಸಂಜೆವರೆಗೂ ಚಿನ್ನನೇ ಮಾರ್ತಾ ಇರ್ತೇವೆ, ನಮ್ಗೆ ಯಾವ ಚಿನ್ನ ಯಾವ್ದು ನಕಲಿ ಅಂತ ಗೊತ್ತಾಗಲ್ವಾ, ಬಾಲ ನೀನ್ ಎಲ್ಲಿಟ್ಟಿದ್ಯೋ ಆ ಗಣಪತಿನ ಈಗ್ಲೇ ತಂದು ಕೊಡು ಅಂತ ಹೆದರ್ಸ್ತಾನೆ. ರಾಣ ತುಂಬಾನೇ ನಾಟಕ ಮಾಡ್ತಾ ಇರ್ತಾನೆ. ಅದು ಕಪಿಲಿಗೆ ಮತ್ತೆ ದೇವಿಗೆ ಚೆನ್ನಾಗಿ ಗೊತ್ತಿರುತ್ತೆ. ಇನ್ನು ಬಾಲ ನಾನ್ ತರ್ ನನ್ನ ಹತ್ರ ಇಲ್ಲ ಇಲ್ಲ ಎಷ್ಟು ಹೇಳಿದ್ರು ರಾಣ ಕೇಳ್ತಾನೆ ಇರಲ್ಲ. ರಾಣ ಹೇಳ್ತಾನೆ, ನೋಡು ನೀನ್ ಆ ಚಿನ್ನದ ಗಣಪತಿ ಕದ್ದಿದ್ಯಾ ಅಂತ ಹೇಳ್ಬೇಕಾಗುತ್ತೆ, ಮೊದ್ಲು ತಂದು ಕೊಡು ಅಂತ ಹೇಳಿ ಹೆದರ್ಸ್ತಾನೆ. ಆಗ ಜೀವ ಹೇಳ್ತಾನೆ, ಏನೋ ಮಾತಾಡ್ತಿದೀಯಾ, ಯಾರವನು ಬಾಲ, ಅವನನ್ನ ಬಾಮೈದ ಅನ್ನೋದ್ಕಿಂತ ನನ್ನ ಜೀವದ ಗೆಳೆಯ, ಅವನ ಹತ್ರನೇ ಬೇಕಾದಷ್ಟು ಆಸ್ತಿ ಇದೆ, ಆ ಆಸ್ತಿನೆಲ್ಲ ಬಿಟ್ಟು ಅವನು ನನ್ನ ಜೊತೆಗೆ ಮಿಡಲ್ ಕ್ಲಾಸ್ ಲೈಫನ್ನು ಲೀಡ್ ಮಾಡ್ತಿದ್ದ, ಅಂಥವನು ಚಿನ್ನದ ಗಣಪತಿ ಕದಿ ಕದೀತಾನ, ನೀನು ಏನಂತ ಅಂದ್ಕೊಂಡಿದ್ಯಾ ಅಂತ ಹೇಳ್ತಾನೆ. ಅಷ್ಟೇ ರಚನಾ ಬಂದು ಏನ್ ಬಂದು ಪ್ರಸಾದ ತಿಂತಾಳೆ. ಪ್ರಸಾದ ತಿಂದು, ಇಲ್ಲಿದೆ ಅಲ್ವಾ ಚಿನ್ನದ ಗಣಪತಿ, ಯಾಕೆ ಈ ರೀತಿ ಜಗಳ ಮಾಡ್ತಿದ್ದೀರಾ ಅಂತ ಹೇಳ್ತಾಳೆ. ಆಗ ಎಲ್ಲರೂ ಚಿನ್ನದ ಗಣಪತಿಯನ್ನ ನೋಡ್ತಾರೆ. ಆ ಚಿನ್ನದ ಗಣಪತಿ ಹೂವಿನ ಮಧ್ಯದಲ್ಲಿ ಕೆಳಗೆ ಇರ್ತದೆ. ಆಗ ರಾಣಂಗ್ ತುಂಬಾನೇ ಶಾಕ್ ಆಗುತ್ತೆ. ಇನ್ನು ದೇವಿಗೆ, ಕಪಿಲಿಗೆ ಎಲ್ರಿಗೂ ಶಾಕ್ ಆಗುತ್ತೆ. ಚಿನ್ನದ ಗಣಪತಿ ಹೇಗ್ ಬಂತು, ಚಿನ್ನದ ಗಣಪತಿ ಇರ್ಲಿಲ್ಲ ಅಲ್ವಾ, ನಾವೇ ನಕಲಿ ಗಣಪತಿ ತಂದಿಟ್ಟಿದ್ವಿ, ಅದನ್ನ ಬಾಲನೆ ಕದಿದಾನಂತ ಹೇಳ್ಕೊಂಡು ಅಪವಾದ ಹೊರಿಸ್ತಿದ್ವಿ, ಆದ್ರೆ ಈಗ ಚಿನ್ನದ ಗಣಪತಿ ಇಲ್ಲಿದೆ, ಇದು ಹೇಗ್ ಬಂತು ಅಂತ ಹೇಳ್ಕೊಂಡು ಯೋಚನೆ ಮಾಡ್ತಾ ಇರ್ತಾರೆ. ಆಗ ರಚನಾ ಫ್ಲ್ಯಾಶ್ ಬ್ಯಾಕ್ ಎಣಿಸ್ತಾಳೆ. ಅದ್ರಲ್ಲಿ ರಚನಾ ಹೇಳ್ತಾ ಇರ್ತಾಳೆ, ಅಲ್ಲ ಈಗ ಗಣಪತಿ ಕಳ್ದೋಗಿದೆ ಅಂತ ಹೇಳಿ ಎಲ್ರೂ ಮಾತಾಡ್ತಿದ್ದಾರೆ, ಅಂದ್ರೆ ಇದನ್ನೇ ಒಂದ್ ನೆಪ ಮಾಡ್ಕೊಂಡು ಪೂಜೆಗೆ ಏನಾದ್ರೂ ಅಡೆತಡೆ ಉಂಟು ಮಾಡೇ ಮಾಡ್ತಾರೆ, ಇದಕ್ಕೇನ್ ಮಾಡ್ಲಿ ಏನ್ ಮಾಡ್ಲಿ ನಾನು ಅಂತ ಹೇಳ್ಕೊಂಡು ಪದ್ಮಜ ಅತ್ತೆ ರೂಮ್ ಹತ್ರ ಹೋಗ್ತಾ ಇರ್ತಾಳೆ. ಆಗ ಅವಳು ಬಿಸಾಕಿದ ಎರಡು ಲೆಟರ್ ಸಿಗುತ್ತೆ. ಆ ಲೆಟರಲ್ಲಿ ಇರುತ್ತೆ, ನೋಡು ನನ್ನ ಹತ್ರ ಚಿನ್ನದ ಗಣಪತಿ ಇದೆ, ನೀನು ಅದನ್ನ ಇಟ್ಕೊಂಡು ಪೂಜೆ ಮಾಡು, ನಾನು ನಿಂಗೆ ಕೊಡ್ತೇನೆ ಅಂತ ಲೆಟರಲ್ಲಿ ಬರ್ದಿರುತ್ತೆ. ಆಗ ರಚನಾ ತುಂಬಾನೇ ಖುಷಿ ಆಗುತ್ತೆ. ಆಗ ರಚನಾ ಬರೀತಾಳೆ, ಇವಾಗ್ಲೇ ಕೊಡಿ, ನಾವು ಪೂಜೆ ಮಾಡ್ತೇವೆ, ನಾನೇ ಪೂಜೆ ಮಾಡ್ತೇನೆ ಅಂತ ಹೇಳಿ ಬರೀತಾಳೆ. ಆಗ ಅದನ್ನ ಪದ್ಮಜ ಓದಿ ಅವಳಿಗೆ ಚಿನ್ನದ ಗಣಪತಿಯನ್ನ ಕೊಡ್ತಾಳೆ. ಆಗ ರಚನೆಗೆ ತುಂಬಾನೇ ಖುಷಿ ಆಗುತ್ತೆ, ಅಂತೂ ಇಂತೂ ಚಿನ್ನದ ಗಣಪತಿ ಸಿಕ್ಕಿತು ಅಂತ ಹೇಳ್ಕೊಂಡು ತುಂಬಾನೇ ಖುಷಿ ಆಗುತ್ತೆ. ಹಾಗೆ ಅವಳಿಗೆ ಡೌಟ್ ಕೂಡ ಬರುತ್ತೆ. ಇನ್ನು ಈ ಕಡೆ ಎಲ್ಲರೂ ಯೋಚನೆ ಮಾಡ್ತಾ ಇರ್ತಾರೆ, ಚಿನ್ನದ ಗಣಪತಿ ಇಲ್ಲಿ ಹೇಗೆ ಬಂತು ಅಂತ ಹೇಳ್ಕೊಂಡು ರಾಣ ತುಂಬಾನೇ ಯೋಚನೆ ಮಾಡ್ತಾ ಇರ್ತಾನೆ. ದೇವಿನ ಯೋಚನೆ ಮಾಡ್ತಿರ್ತಾಳೆ, ಅಲ್ಲ ಚಿನ್ನದ ಗಣಪತಿ ಈ ರಚನಾ ಕೈಗೆ ಹೇಗೆ ಸಿಕ್ತು, ಅವಳೇನಾದ್ರೂ ಪದ್ಮಜ ಅತ್ತೆ ರೂಮಿಗೆ ಹೋದ್ಲಾ, ಅಲ್ಲಿರೋ ಚಿನ್ನದ ಗಣಪತಿಯನ್ನು ತಕೊಂಡ್ ಬಂದ್ಲಾ, ಇಲ್ಲ ರೂಮದ್ ಬೀಗ ನನ್ನ ಹತ್ರ ಇದೆ, ಹಾಗಿರುವಾಗ ಅವಳು ಹೇಗೆ ಒಳಗೋದ್ಲು, ಇಲ್ಲ ಇಲ್ಲಿ ಏನೋ ಆಗಿದೆ, ಈ ರಚನಾ ಏನೋ ಒಂದ್ ಕೆಲಸ ಮಾಡಿದಾಳೆ ಹೇಳ್ಕೊಂಡು ಯೋಚನೆ ಮಾಡ್ತಾ ಇರ್ತಾಳೆ. ಇನ್ನು ರಾಣಗೆ ತುಂಬಾನೇ ಟೆನ್ಷನ್ ಆಗುತ್ತೆ, ಅಲ್ಲ ಇಷ್ಟು ವರ್ಷ ಚಿನ್ನದ ಗಣಪತಿ ಇರ್ಲಿಲ್ಲ, ಈಗ ಹೇಗ್ ಬಂತು ಚಿನ್ನದ ಗಣಪತಿ ಅಂತ ಹೇಳ್ಕೊಂಡು. ಇನ್ನು ಮನೆಯವರೆಲ್ಲರೂ ಚಿನ್ನದ ಗಣಪತಿ ಇಟ್ಟು ಪೂಜೆ ಮಾಡ್ತಾ ಇರ್ತಾರೆ. ಇಲ್ಲಿಗೆ ಈ ವಿಡಿಯೋ ಮುಗಿಯುತ್ತೆ. ನಮ್ಮ Curious kannada ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.